ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರೆದಿರೋದು ಬದ Padachinha ಅವರು. ಬನ್ನಿ, ಖಾಲಿತನದ ಭಾರ ಅನ್ನೋ ಚಾಪ್ಟರಿಂದಾನೇ ಮನಸ್ಸು ಮಾತುಕತೆಯನ್ನ, ಕೇಶವಮೂರ್ತಿ ಅವ್ರ ಜೊತೆ ನಡೆದಿರೋ ಮಾತುಕತೆಯನ್ನ ವ್ಯಕ್ತಿ ಹೇಗೆ ಹೇಳ್ತಾ ಹೋಗ್ತಿದ್ದಾರೆ, ಅವ್ರು ಇವ್ರಿಗೇನು ಹೇಳ್ತಿದ್ದಾರೆ, ಮನಸ್ಸಿಗೇನು ಹೇಳ್ತಿದ್ದಾರೆ, ಮನಸ್ಸೇನು ಹೇಳ್ತಾ ಇದೆ ಅನ್ನೋ ಜರ್ನಿನ ಕಂಟಿನ್ಯೂ ಮಾಡೋಣ. ಸೊ ನಿನ್ನೆ ನೋಡಿದ್ವಿ, ಇದು ತುಂಬ ಚಿಕ್ಕ ಚಾಪ್ಟರ್, ಬಟ್ ಸ್ವಲ್ಪ ಅಂದರೆ ಈ ಚಿಕ್ಕ ವಿಷಯ ಈಗ, ಬಟ್ ಇದು ಅರ್ಥ ಮಾಡ್ಕೊಳ್ಳೋಣ ಆಯಿತಾ. ಸೊ ನಿನ್ನೆ ನಾವು ನೋಡಿದ್ವಿ ಹೇಗೆ ಎಲ್ಲ ಸಾಮಾನ್ಯ ನೋವು ಅಂತ ಅನ್ಕೊಂಡಿದ್ದಿದ್ದು ತೀವ್ರವಾಗಿ ಹೇಗೆ ಅದು ಎಫೆಕ್ಟ್ ಆಗಿಬಿಡುತ್ತೆ, ಮನ್ಸಿಗಾಗಿರೋ ನಾ ಗಾಯ ಗೊತ್ತಾಗದೇ ಇದ್ರೂ ಕೂಡ ಅದು ದೇಹಕ್ಕೆ ಎಷ್ಟು ತೀವ್ರವಾಗಿ ಕಾಯಿಲೆಗಳನ್ನು ತರುತ್ತೆ ಅನ್ನೋದನ್ನ ನೋಡಿದ್ವಿ. ಈಗ ನೋಡೋಣ, ರಾಮಾಯಣದ ಕಾಲದ ಉದಾಹರಣೆಗಳನ್ನ ತಗೊಳ್ಳೋಣ. ಓಕೆ, ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಎದುರಿಸಬೇಕಾಯ್ತು. ಈ ಪರಿಸ್ಥಿತಿ ಬಂತು. ಆದರೆ ತಂದೆ ದಶರಥನಿಗೆ ಇದು ಬಹಳ ನೋವಿನ ಸಂಗತಿ. ಪಟ್ಟಾಭಿಷೇಕಕ್ಕಾಗಿ ರಾಜನಾಗಬೇಕಿದ್ದ ಹಿರಿಯ ಮಗ ಎಲ್ಲರನ್ನೂ ಬಿಟ್ಟು ದೂರ ಹೋಗುತ್ತಾನೆ ಎನ್ನುವ ವಾಸ್ತವವನ್ನು ದಶರಥನ ಮನಸ್ಸು ಕೊನೆಯವರೆಗೂ ಒಪ್ಪಿಕೊಳ್ಳಲು ಆಗಲಿಲ್ಲ. ದೇಹದ ಸ್ವಾಸ್ಥ್ಯ ಕೆಡುತ್ತದೆ, ನರಳುತ್ತಾನೆ, ದುಃಖದಲ್ಲಿ ಒದ್ದಾಡುತ್ತಾನೆ, ಪಶ್ಚಾತ್ತಾಪದಲ್ಲಿ ಪರಿತಪಿಸುತ್ತಾನೆ, ಸಂಕಟ ಪಡುತ್ತಾನೆ. ಕೊನೆಗೆ ನರಳಿ ನರಳಿ ದುಃಖದಲ್ಲೇ ಅನಾರೋಗ್ಯದಿಂದಲೇ ಮರಣ ಹೊಂದುತ್ತಾನೆ. ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ದಶರಥನ ಅನಾರೋಗ್ಯಕ್ಕೆ ಪರಿಹಾರ ನೀಡಲು ಸಾಧ್ಯವಾಗ ವಾಗುವುದಿಲ್ಲ. ಯಾಕೆಂದ್ರೆ ಗಾಯವಾಗಿದ್ದು ಮನಸ್ಸಿಗೆ, ದೇಹಕ್ಕಲ್ಲ. ಆ ಗಾಯ ಯಾರಿಗೂ ಕಾಣುವುದಿಲ್ಲ, ಔಷಧ ಹಚ್ಚಲು ಆಗುವುದೂ ಇಲ್ಲ. ಹಾಗಂತ ಇದಕ್ಕೆ ಪರಿಹಾರವಿಲ್ಲ ಅಂತ ಅಲ್ಲ, ಪರಿಹಾರ ಇರಬಹುದು. ಯಾರ ಮನಸ್ಸು ಅವರದ್ದು ಮಾತ್ರ ಆ ನೋವು, ಯಾರ ನೋವೋ ಅವರಿಗೆ ಮಾತ್ರ ಪರಿಹಾರ ಗೊತ್ತಿರತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾವೆಲ್ಲ ಅನ್ಕೊಂಡಿದೀವಿ ನಮ್ಗೆ ಇವಾಗ ಬಂದಿರುವಂಥ ಇವಾಗ ಬಂದಿರೋದು ಡಿಪ್ರೆಷನ್ನು, ಇವಾಗ ಡಿಪ್ರೆಷನಿಂದ ಕಾಯಿಲೆ ಬರ್ತಾ ಇದೆ, ಅವಾಗಿನ ಕಾಲದಲ್ಲಿ ಇವೆಲ್ಲ ಇರಲೇ ಇಲ್ಲ ಅಂತ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅವಾಗಿನ ಕಾಲ ಇವಾಗಿನ ಕಾಲ ಅನ್ನೋದು ಏನೂ ಇಲ್ಲ. ಯಾವ್ಯಾವ ಸಮಯದಲ್ಲಿ ಅಜ್ಞಾನದಿಂದ ನಾವಿರ್ತೀವಿ ಆ ಸಮಯದಲ್ಲೆಲ್ಲ ಅವಾಗ ಇವಾಗ ಯಾವಾಗಲೂ ಕೂಡ ನಡೀತಾನೆ ಇರುತ್ತೆ ಯುದ್ಧಗಳು, ಕಾಯಿಲೆಗಳು ಎಲ್ಲವೂ ಕೂಡ ಅಂತ. ಸೊ ಇಲ್ಲಿ ನಾವು ಯಾವುದೋ ಒಂದು ಪುಸ್ತಕದಲ್ಲಿ ಇದ್ರ ಬಗ್ಗೆ ಓದಿದ್ದೀವಿ ಅಲ್ವಾ, ರಾಮ ರಾಮರಾಜ್ಯದ ಬಗ್ಗೆ ಒಂದು ಏನದು ರಾಮ, ನಾನು ಅದು ಬುಕ್ ಹೆಸರು ಮರ್ತಿದ್ದೀನಿ, ನೆನಪಾದರೆ ಮೆಸೇಜ್ ಮಾಡಿ ಆಯಿತಾ, ಕಮೆಂಟ್ ಮಾಡಿ ಆಯಿತಾ. ಅಂದರೆ ರಾಮರಾಜ್ಯದ ಒಂದು ಖಂಡದ ಬಗ್ಗೆ ಮಾತಾಡಬೇಕಾದ್ರೆ ಹೇಳಿದ್ದಾರೆ, ರಾಮ ಅದನ್ನು ಹೇಗೆ ಅಕ್ಸೆಪ್ಟ್ ಮಾಡಿಕೊಂಡ್ರು, ದಶರಥ ಹೇಳಿದ ತಕ್ಷಣ ಎಲ್ಲೂ ಅದನ್ನು ನೋವು ಮಾಡ್ಕೊಳ್ದೆ ರಾಮ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರು. ತನ್ನ ತಾಯಿ ಕೈಕೆ ಏನಿದೆ, ಸೊ ಅವರು ಅವರಿಗೋಸ್ಕರ ನಾನು ಇದನ್ನು ಏನು ಕಾ ಕೈಕೆಗೋಸ್ಕರ ನಾನು ಏನು ಮಾಡ್ತೀನಿ ಅಂತ ಅವರು ಅವ್ರು ಹೇಳಿದ್ದನ್ನು ಅದು ದ್ವೇಷ ಅಂತ ಅಂದ್ಕೊಳ್ದೆ, ಆಯಿತು ಅದು ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂದ್ಕೊಂಡು ಅದನ್ನು ಸೀತಾಮಾತೆ ಹತ್ರ ಡಿಸ್ಕಷನ್ ಮಾಡಿದಾಗ ಎಲ್ಲವನ್ನ ಒಪ್ಕೊಂಡು ತಂದೆಗೂ ಕೂಡ ನೀವೇನು ತಪ್ಪು ಮಾಡಿಲ್ಲ, ನೀವು ನೋವಲ್ಲಿ ಇರಬೇಡಿ, ನೀವು ಯಾಕೆ ಇಷ್ಟೊಂದು ಸುಸ್ತಾಗಿದ್ದೀರಾ, ಯಾಕೆ ಇಷ್ಟೊಂದು ನೋವಲ್ಲಿದ್ದೀರಾ, ನೀನು ಕಾಡಿಗೆ ಹೋಗು ಅಂತ ಹೇಳಿದ್ರೆ ಸಾಕು ನಾನು ಹೋಗ್ಬಿಡ್ತೀನಲ್ಲ, ಅದಕ್ಕೆ ಯಾಕೆ ನೀವು ಇಷ್ಟೊಂದು ನೋವು ಅನ್ ನೋವು ಅನುಭವಿಸ್ತಿದ್ದೀರಾ ಅಂತ ಹೇಳಿ. ಹಾಗೆ ರಾಮ ತಾಯಿ ಹತ್ರ ಹೋಗಿ, ತನ್ನ ಚಿಕ್ಕಮ್ಮ ಹತ್ರ ಹೋಗಿ, ನೀವು ಇದನ್ನ ನನಗೆ ಹೇಳ್ಬೋದಿತ್ತಲ್ಲ, ನಿಮ್ಮ ನಿಮ್ಮ ರಾಮನ ಬಗ್ಗೆ ನಿಮಗೆ ಗೊತ್ತಿಲ್ವಾ, ನೀನು ಕಾಡಿಗೆ ಹೋಗು ಅಂತ ಹೇಳಿದ್ರೆ ಹೋಗ್ಬಿಡ್ತಿದ್ನಲ್ಲ, ನೀವು ಇದನ್ನ ದಶರಥ ಅಂದ್ರೆ ತಂದೆಗೆ ಹೇಳೋ ಅವಶ್ಯಕತೆನೇ ಇರ್ಲಿಲ್ವಲ್ಲ, ಅವ್ರಿಗೆ ಯಾಕೆ ನೋವು ಮಾಡಿದ್ರಿ ಅಂತ ರಾಮ ಹೋಗಿ ತನ್ನ ತಾಯಿ ಚಿಕ್ಕಮ್ಮನ ಹತ್ರ ಕೇಳ್ತಾರೆ. ಅಂದ್ರೆ ರಾಮ ಆ ಪರಿಸ್ಥಿತಿಯನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಂಡ್ರು, ಯಾವ ರೀತಿ ಅದನ್ನ ಒಪ್ಕೊಂಡ್ರು, ಅದಕ್ಕೆ ಅವರು ಹೇಗೆ ಆರೋಗ್ಯವಾಗಿದ್ರು, ಹೇಗೆ ಅವರು ಅದನ್ನ ಸಂತೋಷವಾಗಿ ಸ್ವೀಕರಿಸಿದ್ರು, ಹೇಗೆ ಅವರು ಆ ರಾವಣನ ಹುಡ್ಕೊಂಡೋಗಿ ಕೊನೆಗೆ ರಾವಣನ ವಧೆ ಆಯ್ತು, ಇದೆಲ್ಲವೂ ಕೂಡ ಅವರ ಒಂದು ಸ್ಟ್ರೆಂತನ್ನ ತೋರಿಸುತ್ತೆ. ಎಮೋಷ್ನಲಿ ಬ್ಯಾಲೆನ್ಸ್ಡ್ ಇರೋರು ಹೇಗೆ ಪರಿಸ್ಥಿತಿಯನ್ನ ನಿಭಾಯಿಸ್ತಾರೆ, ಹೇಗೆ ಕ್ಷಮಿಸ್ತಾರೆ ಅನ್ನೋದನ್ನ. ಆದ್ರೆ ದಶರಥನ್ಗೆ ಗಿಲ್ಟ್ ಸ್ಟಾರ್ಟ್ ಆಗಿತ್ತು, ತನ್ನ ಮಗನನ್ನ ಕಳಿಸ್ಬೇಕಲ್ಲ ಅಂತ ಹೇಳಿ. ಹಾಗಾಗಿ ಅವರು ಕಾಯಿಲೆಯಿಂದ ಬಿದ್ರು. ಆ್ಯಂಡ್ ದಶರಥನ್ಗೆ ಒಂದು ಶಾಪ ಇರುತ್ತೆ, ನಿಮಗೆ ಗೊತ್ತಿರ್ಬೋದು, ಬೇಡರ ಒಂದು ಏನು ತನ್ನ ಮಗ್ ತನ್ನ ಮಗನ್ನ ಅವರು ಜಿಂಕೆ ಅನ್ಕೊಂಡು ಹೊಡೆದ್ಬಿಟ್ಟಿರ್ತಾರೆ. ಸೊ ಕಣ್ಣು ಕಾಣದೇ ಇರುವಂತಹ ತಂದೆ ತಾಯಿಗೆ ನೀರು ತರಕ್ಕೆ ಆ ಹುಡುಗ ಹೋದಾಗ ಜಿಂಕೆ ಅನ್ಕೊಂಡು ಈ ಹುಡುಗಂಗೆ ಬಾಣ ಬಿಟ್ಟು ಹೊಡೆದ್ಬಿಡ್ತಾರೆ. ಸೊ ಕೊನೆಗೆ ನಾನೇ ಹೊಡೆದಿದ್ದು ನಿಮ್ಮ ಮಗನ್ನ, ಗೊತ್ತಾಗದೆ ಮಾಡಿದೆ ಅಂದಾಗ ತಂದೆ ತಾಯಿ ಶಾಪ ಹಾಕಿರ್ತಾರೆ, ನಮ್ಮ ಈ ಮುಪ್ಪಿನ ಸಮಯದಲ್ಲಿ ಬೆಳೆದು ಬಂದು ನಿಂತಿರುವಂತಹ ನಮ್ಮ ಮಗ ನಮಗೆ ಹೇಗೆ ಇಲ್ವೋ ನಮ್ಮ ಸಾವಿನ ಸಮಯದಲ್ಲಿ, ಹಾಗೆ ನೀನ್ ಸಾಯ್ಬೇಕಾದ್ರೂ ಕೂಡ ನಿನ್ನ ಮಗ ನಿನ್ ಜೊತೆಲಿ ಇರಬಾರ್ದು ಅಂತ ಅವರು ಶಾಪ ಹಾಕಿರ್ತಾರೆ. ಇದೆಲ್ಲವೂ ಮ್ಯಾಟ್ರೆ. ಅವಾಗ ಅವರು ಅದನ್ನ ನೆನ್ಪು ಮಾಡ್ಕೊಂಡಿರ್ತಾರೆ. ಲೈಕ್ ಅವ್ರಿಗೂ ಗೊತ್ತಿರುತ್ತೆ ನನ್ನ ನನ್ನ ಸಾವು ಹೀಗೆ ಆಗುತ್ತೆ ಅಂತ. ಹೆಂಗೆ ಲಾ ಆಫ್ ಅಟ್ರಾಕ್ಷನ್ನು, ಶಾಪ ಅಂದರೆ ಏನು ಗೊತ್ತಾ? It's nothing but manifestation and believing. ನಾವು ಆ ಶಾಪನ ಎಷ್ಟು ನಂಬ್ತೀವಿ, ಅದನ್ನ ಎಷ್ಟು ಯೋಚನೆ ಮಾಡ್ತೀವಿ, ಅದು ನಿಜ ಆಗುತ್ತೆ. ಓಕೆ, ಅದ್ರ ವಿರುದ್ಧನೂ ನಾವು ಇಲ್ಲಿದೆ ನೋಡಿ, ಪರಿಹಾರ ಇಲ್ಲ ಅಂತ ಅಲ್ಲ, ಇದೆ. ಆದರೆ ಯಾರ ಮನಸ್ಸು ಅವರೊಳಗಡೆನೆ ಪರಿಹಾರ ಇದೆ. ಸೊ ಅದಕ್ಕೆ ನಾನು ಯಾಕೆ ಹೀಗೆದಲ್ಲಿ ನಾನು ಹೇಳ್ತಾ ಇರ್ತೀನಿ, ಲೈಟನ್ನ ಎಲ್ಲೆಲ್ಲೋ ಹುಡುಕ್ಬೇಡಿ, ನಿಮ್ಮ ಒಳಗಡೆ ಲೈಟ್ ಹಾಕ್ಕೊಳ್ಳಿ. ಆ್ಯಂಡ್ ಅಲ್ಲೇ ನಿಜವಾಗ್ಲೂ ಎಲ್ಲ ಪರಿಹಾರಗಳಿರೋದು, ಅಲ್ಲಿ ಹುಡುಕಿ ಅಂತ ಹೇಳ್ತಾ ಇರ್ತೀನಿ ಅಲ್ವಾ. ಸೇಮ್ ಇಲ್ಲೂ ಅದೇ ಹೇಳ್ತಾ ಇರೋದು. ಈಗ ದಶರಥನ್ಗೂ ಇದೇ ಥರ ಪ್ರಾಬ್ಲಮ್ ಆಗಿ ಅವರು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾರೆ. ಅದೇ ಥರ ಸ್ವಾಮಿ ವಿವೇಕಾನಂದ ಅವರ ಸ್ಟೋರಿಲೂ ಕೂಡ ಇದೇ ಬರುತ್ತೆ. ಅವರು ಕೂಡ ಮೂವತ್ತೊಂದು ಮೂವತ್ತೆರಡು ಕಾಯಿಲೆಗಳಿಂದ ಅವರು ಸಾವನ್ನಪ್ತಾರೆ ಸ್ವಾಮಿ ವಿವೇಕಾನಂದ ಅವರು. ಅದಕ್ಕೆ ಬೇರೆ ಬೇರೆ ಆಧ್ಯಾತ್ಮಿಕ ಕಾರಣಗಳಿದೆ. ಆದರೆ ಎಮೋಷ್ನಲ್ ಅಂತ ಬಂದಾಗ ಅವರ ತಮ್ಮನೇ ಹೇಳಿರುವಂತಹ ಹೇಳಿಕೆ ಇದು. ಒಂದು ಪುಸ್ತಕದಲ್ಲಿ ಸ್ವಾಮಿ ವಿವೇಕಾನಂದ ಅವರ ತಮ್ಮ ಹೇಳಿರುವಂಥದ್ದು. ಅವರ ತಂದೆ ಡೆತ್ ಆದಾಗ, ಅವ್ರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಆದಾಗ, ತಾಯಿ ಮನೆ ಸಂಸಾರ ಹೇಗೆ ನಡೆಸಬೇಕು ಅಂತ ಹೇಳಿ ಸ್ವಾಮಿ ವಿವೇಕಾನಂದ ಅವ್ರಿಗೆ ಗೊತ್ತಾಗದೇ ಇದ್ದಾಗ ಅವ್ರು ಎಷ್ಟು ಸ್ಟ್ರೆಸ್ಸಿಗೆ ಹೋದರು, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು, ಆ ಎಲ್ಲ ಗೊಂದಲಗಳು ಹೇಗಿತ್ತು, ಅವರ ಕನಸು ಬೇರೆ ಇತ್ತು, ಅವ್ರ ಜೀವನ ಬೇರೆ ಇತ್ತು. ಅದರಿಂದ ಅವ್ರು ಹೆಂಗೆ ಕಾಯಿಲೆಗಳನ್ನು ಒಂದೊಂದೇ ಸ್ವೀಕರಿಸ್ಕೊಂಡು ಎಮೋಷ್ನಲಿ ಅವರು ಅಂದರೆ ಕಾಯಿಲೆ ಅಟ್ ಮನಸ್ಸಿಗಾಗಿರೋ ಗಾಯ ಗೊತ್ತಾಗಲಿಲ್ಲ, ಗುರುತಿಸ್ಕೊಳ್ಳೋಕ್ಕಾಗಲಿಲ್ಲ, ಆದರೆ ಅದು ದೇಹ ಅಟ್ರಾಕ್ಟ್ ಮಾಡಿಬಿಟ್ಟಿತ್ತು. ಸೊ ಅದೇ ರೀಸನ್ಗೆ ಹೇಳ್ತಾ ಇರೋದು, ನಮ್ಮ ಮನಸ್ಸನ್ನು ತುಂಬ ಕೇರ್ಫುಲ್ಲಾಗಿ ಇಟ್ಕೋಬೇಕು ಅಂತ ಹೇಳಿ. ಯಾರನ್ನೂ ಬಿಟ್ಟಿಲ್ಲ. ಎಮೋಷ್ನಲಿ ನೀವು ಇಂಬ್ಯಾಲೆನ್ಸ್ ಆದರೆ ದೇಹದ ಎಲ್ಲ ಕಾಯಿಲೆಗಳು ಒಂದೊಂದೇ ಅಟ್ಯಾಕ್ ಆಗುತ್ತೆ. ನಿಮ್ಮ ಮನಸ್ಸನ್ನು ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ತೀರಾ, ನಿಮ್ಮ ಮನಸ್ಸನ್ನು ಎಷ್ಟು ಕಾಳಜಿ ತಗೊಳ್ತೀರಾ, ಅಷ್ಟು ಆರೋಗ್ಯವಾಗಿ ಇರ್ತೀರಾ. ಸೊ that ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಏನು ಅರ್ಥ ಆಯಿತು ಇವತ್ತು? ಅಂತಂತ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಬಂದಿದೆಯಲ್ಲ ಅಂತ ಅದರಿಂದ ನಿಮ್ಗೆ ಏನಾದರೂ ಅರ್ಥ ಆಯ್ತಾ? ಇವಾಗಾದರೂ ನಿಮ್ಮ ಮನಸ್ಸನ್ನು ಇನ್ನಷ್ಟು ಜೋಪಾನ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಾ? ಇನ್ನು ಯಾವ್ಯಾವ ಭಾರಗಳನ್ನ ಇಟ್ಕೊಂಡಿದ್ದೀರಾ ನೀವು ಅಂತ ಅನ್ನಿಸ್ತಾ ಇದೆ? ಅದೆಲ್ಲವನ್ನ ಹೊರಹಾಕಿ ಮನಸ್ಸನ್ನು ಕಾಳಜಿ ಮಾಡ್ಕೊಳ್ಳಿ. ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.